ಅದರಲ್ಲಿ ಒಂದು ಪಾತ್ರ ಶರ್ಮಿಷ್ಟೆ ಅಂತ ತಗೊಳ್ತೇವೆ, ದೇವಯಾನಿ ತಗೊಳ್ತೇವೆ. ಯಯಾತಿನ ಕೇಂದ್ರ ಬಿಂದುವಾಗಿ ನಾವು ನೋಡ್ತಾ ಇದ್ವಿ. ಇವತ್ತು ಶರ್ಮಿಷ್ಟೆ ಪಾತ್ರದಲ್ಲಿ ಡಾಕ್ಟರ್ ಉಮಾಶ್ರೀ ಮೇಡಮ್ ಅವರು ಬಾಲ್ಯದಿಂದ ಹಿಡಿದು ಯೌವನ, ಮುಪ್ಪು ಎಲ್ಲವನ್ನು, ತಾಯ್ತನ ಎಲ್ಲವನ್ನು ಕೂಡ ಒಂದೇ ಪಾತ್ರದಲ್ಲಿ ಎಂಟು ಪ್ಲಸ್ ಒಂದು ಒಂಬತ್ತು ಪಾತ್ರಗಳನ್ನು ನಮ್ಮ ಕಣ್ಣು ಮುಂದೆ ತಂದು ನಿಲ್ಲಿಸಿದ್ದಾರೆ. ಈ ಪಾತ್ರಗಳಿಲ್ಲ ಅಂತ ನಮ್ಗೆ ಅನ್ನಿಸ್ತಾನೆ ಇರಲಿಲ್ಲ. ಅವರ ಮುಖಭಾವದಲ್ಲಿ, ಭಾವನೆಗಳಲ್ಲಿ, ಅವರ ಹಾವಭಾವಗಳಲ್ಲಿ ಎಲ್ಲವನ್ನೂ ಕೂಡ ನಮ್ಮ ಮುಂದೆ ಕಟ್ಟಿಕೊಟ್ಬಿಟ್ರು. ನಾನು ನಿಜಕ್ಕೂ ಕೂಡ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಮತ್ತು ಮೈಸೂರು ರಂಗಾಯಣದಿಂದ ತಮಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಮೇಡಮ್. ನಮಗೆ ಇಷ್ಟು ದೊಡ್ಡ ಪ್ರೇಕ್ಷಕರು ಸಾಕ್ಷಿ. ನಾನು ಕೇಳ್ಪಟ್ಟೆ, ನಿನ್ನೆ ಕೂಡ ತುಂಬ ಜನ ಸೇರಿದ್ರು ಅಂತ ಹೇಳಿ. ಇವತ್ತು ಕೂಡ ಎರಡು ಶೋ, ಒಂದೇ ದಿನದಲ್ಲಿ ಎರಡು ಶೋ ಮಾಡೋದು ಅಂದರೆ ಅದು ಏಕಾಂಕ ನಾಟಕವಾಗಿ ತುಂಬಾನೇ ಅಷ್ಟು ಶಕ್ತಿ, ಅಷ್ಟು ಎನರ್ಜಿ ಮೇಡಮ್ಗೆ ಇದೆ. ಇನ್ನೂ ಕೂಡ ಶೋನ ಪ್ರದರ್ಶನ ಮಾಡಲಿ ಅಂತ ಹೇಳ್ತಾ ನಮ್ಮ ಎಲ್ಲ ರಂಗಾಯಣದಲ್ಲೂ ಕೂಡ ಹಾಗೆ ಮೈಸೂರಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಮಾಡಿ ಅಂತ ಹೇಳಿ ತಮ್ಮನ್ನು ಕೇಳ್ಕೊಳ್ತಾ, ಪ್ರೇಕ್ಷಕರು ಹೀಗೆ ತಾವು ಕೂಡ ಆಗಮಿಸಿ ಪ್ರೋತ್ಸಾಹಿಸ್ಬೇಕಂತ ಹೇಳಿ ವಿನಂತಿಸ್ತಾ, ತಾವೆಲ್ಲರೂ ಕೂಡ ಪ್ರೋತ್ಸಾಹಿಸೋದಕ್ಕೆ ಅವರ ಪರವಾಗಿ ಮತ್ತು ರಂಗಾಯಣದ ಪರವಾಗಿ, ಕನ್ನಡ ಸಂಸ್ಕೃತಿ ಇಲಾಖೆ ಪರವಾಗಿ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಮೈಸೂರಿನ ಎಲ್ಲ ಪ್ರೇಕ್ಷಕರಿಗೂ, ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿ ಆಶೀರ್ವದಿಸಿದ ಎಲ್ಲರಿಗೂ ಹೃತ್ಪೂರ್ವಕ ನಮನಗಳು. ನಾಟಕದಲ್ಲಿ ಹೊಸ ನಾಟಕ, ಬಿಡುವಿಲ್ಲದ ಸಮಯದಲ್ಲೂ ಇದಕ್ಕಾಗಿ ಸಮಯವನ್ನು ಮೀಸಲಿರಿಸಿ ಕಲಿತು ವೇದಿಕೆಯ ಮೇಲೆ ಬಂದಿರ್ತೇನೆ. ತಪ್ಪು ಒಪ್ಪುಗಳು ಆಗಿರ್ತವೆ. ಇನ್ನೂ ತಲೆಯಲ್ಲಿ ಪಕ್ವವಾಗಿ ಕೂರಬೇಕಾದಂತಹ ಸ್ಥಿತಿ ಇದ್ದರೂ ಆ ತಪ್ಪುಗಳನ್ನೆಲ್ಲ ನಿಮ್ಮ ಉಡಿಗೆ ಹಾಕಿಕೊಂಡು ನನ್ನನ್ನು ಆಶೀರ್ವದಿಸಿ ಹಾರೈಸಿದ್ದೀರಿ. ನಿಮ್ಮೆಲ್ಲರ ಈ ಪ್ರೋತ್ಸಾಹ ಜೀವನ ನಿರಂತರವಾಗಿ ಕಲೆಯ ಕಲೆ ಜೀವನ ಪರ್ಯಂತ ಉಳಿಲಿಕ್ಕೆ ದೊಡ್ಡ ಚೈತನ್ಯ ನೀವೆಲ್ಲ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ.